ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತು ನಾನು ಮೂಲಂಗಿ ತಾಲಿಪಟ್ಟು ಮಾಡೋದು ತೋರಿಸ್ತೇನೆ ರೀ. ಮೂಲಂಗಿ ಹೆರ್ಚಿಟ್ಕೊಂಡಿನಿ, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ, ಹಸಿ ಖಾರ ಮತ್ತು ಸ್ವಲ್ಪ ಎಳ್ಳು, ಸ್ವಲ್ಪ ಅಜ್ವಾನ್ ಕ್ರಷ್ ಮಾಡಿ ಹಾಕೋದು, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಿಂಗೆ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನೆಲ್ಲ ಚಲೋ ತಂಗೆ ಕೈಲಿ ಮಿಕ್ಸ್ ಆದಮೇಲೆ ಒಂದು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಕಡಲೆ ಹಿಟ್ಟು, ಒಂದು ಬೌಲ್ ಗೋಧಿ ಹಿಟ್ಟು, ಒಂದು ಬೌಲ್ ಜೋಳದ ಹಿಟ್ಟು ಹಾಕಿ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋ ತಂಗೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದನ್ನೆಲ್ಲ ಚಲೋ ತಂಗೆ ಗಟ್ಟಿ ಕಲಿಸ್ಕೊಂಡು ಒಂದು ಅರ್ಬಿ ಮೇಲೆ ತಟ್ಟಬೇಕ್ರಿ. ಭಾಳ ಚಲೋ ಆಗ್ತಾವ್ರಿ. ನೀವು ಈ ಥರ ಮೂಲಂಗಿ ತಾಲಿಪಟ್ಟು ಮಾಡಿ ನೋಡಿರಿ, ತಿನ್ನೋಕಂತೂ ಭಾಳ ಟೇಸ್ಟ್ ಇರ್ತಾವೆ. ಸ್ವಲ್ಪ ಹಂಚೊಳಗೆ ಸ್ವಲ್ಪ ಎಳ್ಳು ಹಾಕಿ ಅದನ್ನು ಹಾಕಿಬಿಡೋದು. ಎರಡು ಮೈ ಚಲೋ ತಂಗೆ ಬೇಸ್ಕೊಳ್ಳೋದ್ರಿ. ಭಾಳ ಟೇಸ್ಟ್ ಆಗ್ತಾವೆ. ನೀವು ಈ ಥರ ಮಾಡಿ ನೋಡಿರಿ. ಈ ಥರ ಮಾಡಿ ತೆಗ್ದೇನಿ. Thank you for watching.